ನಿಮಗೆ ಮೋಸ ಮಾಡಿದವರು, ನಿಮಗೆ ನೋವು ಕೊಟ್ಟವರು ನಿಮ್ಮ ಕಣ್ಮುಂದೆನೇ ತುಂಬಾ ಉರಿತಾ ಇದ್ದಾರಂತ ಅಂದರೆ ಅವರನ್ನ ಶಾಂತವಾಗೋಕೆ ಬಂದಿರೋ ದೀಪ ಅಂತ ಭಾವಿಸಿ. ಯಾಕಂದರೆ ಆ ದೈವ ನೀಡುವಂಥ ಸೂಚನೆ ಇದು. ಒಂದು ದೀಪ ಎಣ್ಣೆ ಖಾಲಿಯಾಗಿ ಯಾವಾಗ ಶಾಂತವಾಗೋಕೆ ಬಂದಿರುತ್ತೋ ಆಗಲೇ ತುಂಬಾ ಉರಿಯುತ್ತಂತೆ. ನಿಮಗೆ ಮೋಸ ಮಾಡಿದವ್ರೇನಾದರೂ ನಿಮ್ಮ ಕಣ್ಮುಂದೆ ತುಂಬಾ ಉರಿತಾ ಇದ್ದಾರೆ, ನಿಮಗೆ ನೋವಾಗೋ ರೀತಿ ತುಂಬಾ ನಡ್ಕೊತಾ ಇದ್ದಾರೆ, ನೀವೆಷ್ಟೇ ಪ್ರೀತಿ ಕಾಳಜಿ ತೋರಿಸಿದ್ರು ಅರ್ಥ ಮಾಡ್ಕೊಳ್ಳಿಲ್ಲ, ಬಿಟ್ಟು ಹೋಗಿರೋದಲ್ದೇ ನಿಮ್ಮ ಕಣ್ಮುಂದೆನೇ ತುಂಬಾ ಉರಿತಾ ಇದ್ದಾರೆ, ನಿಮ್ಮ ಮನಸ್ಸಿಗೆ ನೋವಾಗುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ, ಅಥವಾ ನಿಮ್ಮ ಬಗ್ಗೆ ತುಂಬಾ ಕೀಳಾಗಿ ಮಾತಾಡ್ತಾ ಇದ್ದಾರೆ ಮತ್ತೊಬ್ಬರ ಮುಂದೆ ಅಂತ ಅಂದರೆ ಅರ್ಥ ಮಾಡ್ಕೊಳ್ಳಿ, ಆ ದೀಪ ಶಾಂತವಾಗೋ ಸಮಯ ಬಂದಿದೆ ಅಂತ. ಒಂದು ದೀಪ ಶಾಂತವಾಗೋ ಮುಂಚೆ ತುಂಬಾ ಉರಿಯುತ್ತಂತೆ, ಆ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ನಿಮ್ಮ ಕಣ್ಣೀರಾಗಲಿ, ನಿಮ್ಮ ಕೊರಗಾಗಲಿ, ನಿಮ್ಮ ಕೂಗಾಗಲಿ ದೇವ್ರಿಗೆ ಮುಟ್ಟಿರಲಿಲ್ಲ ಅಂತಲ್ಲ, ನಿಮ್ಮ ನೋವಾಗಲಿ ದೇವ್ರಿಗೆ ಕಂಡಿರಲಿಲ್ಲ ಅಂತಲ್ಲ, ಖಂಡಿತ ಎಲ್ಲವೂ ಕೂಡ ಮುಟ್ಟಿತ್ತು. ಆದರೆ ಆ ದೈವ ಏನು ಮಾಡಿತ್ತಂದರೆ ಸ್ವಲ್ಪ ಅವರಿಗೆ ಕಾಲಾವಕಾಶ ಕೊಟ್ಟಿತ್ತು ಅಷ್ಟೆ. ದೈವ ನಮ್ಮಂಗೆನೆ ನಾವು ಕೇಳ್ಕೊಂಡ ತಕ್ಷಣ ಹೋಗಿ ಶಿಕ್ಷೆ ಕೊಟ್ಬಿಡಲ್ಲ, ಒಂದು ಕಾಲಾವಕಾಶವನ್ನು ಕೊಡುತ್ತೆ. ಆ ಒಂದು ಕಾಲಾವಕಾಶವನ್ನು ಅವರಿಗೆ ಬದಲಾಗ್ತಾರೇನೋ ಅಂತ ಕೊಟ್ಟಿತ್ತು. ಒಂದು ಏನಂತೀವಿ, ಒಂದು ಚಾನ್ಸ್ ಅಂತೀವಲ್ಲ, ಒಂದು ಚಾನ್ಸ್ ಕೊಟ್ಟಿತ್ತು. ಇಲ್ಲ, ನಾನು ಬದಲಾಗಲ್ಲ, ಇನ್ನೂ ಉರಿತೀನಿ, ನಿಯತ್ತಾಗಿರೋ ವ್ಯಕ್ತಿಗೆ ನಾನು ಮೋಸ ಮಾಡಿ ನಿಜವಾದ ಪ್ರೀತಿನ ಕಳ್ಕೊಂಡು ನಾನು ಮತ್ತೊಬ್ಬರ ಜೊತೆ ಚೆನ್ನಾಗಿರ್ತೀನಿ, ಅದರಿಂದ ಇವ್ರಿಗೆ ನೋವು ಕೊಡೋ ರೀತಿ ನಡ್ಕೊತೀನಿ, ಇವ್ರ ಬಗ್ಗೆ ತುಂಬಾ ಹಗುರವಾಗಿ ಮಾತಾಡ್ತೀನಿ, ಕೀಳಾಗಿ ಮಾತಾಡ್ತೀನಿ ಅಂದರೆ ನಿನ್ನಿಂದ ಏನೂ ಆಗಲ್ಲ, ನೀನೇನು ಮಾಡ್ಕತೀಯ, ನಿಂದಿಷ್ಟೇ, ನಿಂದೇನು ಗೊತ್ತಿಲ್ವಾ ಅನ್ನೋರಿಗೆ ದೈವ ಉತ್ತರ ಕೊಡುತ್ತವಾಗ. ಯಾರಿಗೋಸ್ಕರ ನಿಮ್ಮನ್ನ ಬಿಟ್ಟು ಹೋಗಿದ್ದಾರೆ ನೋಡಿ, ಯಾರಿಗೋಸ್ಕರ ನಿಮ್ಮ ಪ್ರೀತಿನ ಕಾಲು ಕಸವಾಗಿ ನಿಮ್ಮ ಕಣ್ಣೀರಿಗೂ ಬೆಲೆ ಕೊಡದೇನೆ ಬಿಟ್ಟೋಗಿದ್ದಾರಲ್ಲ, ಮುಂದೊಂದಿನ ಅವರು ಅವ್ರನ್ನ ನಾಯಿಗಿಂತ ಕೀಳಾಗಿ ನೋಡ್ತಾರೆ. ದೈವ ಮಾಡಿಸುತ್ತೆ ಅದು. ದೈವ ಏನು ಹೇಳುತ್ತೆ, ಇವತ್ತು ನೀನು ಏನು ಕೊಡ್ತೀಯೋ ಅದೇ ನಿನಗೆ ಮತ್ತೆ ಸಿಗುತ್ತೆ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಿದ್ದು. ಇವತ್ತು ನೀನು ಏನನ್ನ ಕೊಡ್ತೀಯೋ ಅದೇ ನಿನಗೆ ಮತ್ತೆ ಸಿಗುತ್ತೆ, ರಿಟರ್ನ್ ಸಿಗುತ್ತೆ, ಆಯಿತಾ? ಸೊ ಇವಾಗ ನಿಮಗೆ ಅವ್ರು ಕಣ್ಣೀರು ಕೊಟ್ಟಿದ್ದಾರೆ, ನಿಮ್ಮನ್ನು ಕೀಳಾಗಿ ನೋಡಿದ್ದಾರೆ ಅಂದರೆ ಆ ವ್ಯಕ್ತಿ ಕೂಡ ಅವ್ರನ್ನ ಅದನ್ನೇ ಮಾಡ್ತಾರೆ. ನಿಮ್ಮ ನೋವು ಅವರಿಗೆ ಅರ್ಥ ಆಗಲ್ಲ ಅಂತಲ್ಲ, ಅದಕ್ಕಿಂತ ನಿಮಗಿಂತ 10 ಪಟ್ಟು ಜಾಸ್ತಿ ಅವರಿಗೆ ನರಕವನ್ನು ಅನುಭವಿಸ್ತಾರೆ, ಗೊತ್ತಾಗುತ್ತೆ. ಆಗ ಗೊತ್ತಾಗುತ್ತೆ ನಿಮ್ಮ ಕಣ್ಣೀರು, ನಿಮ್ಮ ನಿಜವಾದ ಪ್ರೀತಿಯ ಬೆಲೆ ಏನಂತ. ಅವಾಗ ಬಾಯಿ ಬಡ್ಕೊಂಡ್ರೆ ನೀವು ಅವ್ರಿಗೆ ಸಿಗಲ್ಲ. ಯಾಕಂದರೆ ಇನ್ಮೇಲೆ ನೀವು ಬದಲಾಗ್ತೀರಾ. ಇಂಚಿಂಚಾಗೂ ಕೂಡ ನೀವು ಇವಾಗ ಬದಲಾಗ್ತಾ ಇದ್ದೀರಾ. ನಿಮ್ಮ ತಲೆಯಲ್ಲಿ ಇವಾಗ ಏನು ಬರ್ತಾ ಇದೆ ಅಂದರೆ, ಕಂಡೋರ್ಗೋಸ್ಕರ ನಾವ್ಯಾಕೆ ಕಣ್ಣೀರು ಹಾಕಬೇಕು, ನನಗೆ ಬೆಲೆ ಕೊಡ್ದಂಗೆ ಅವ್ರು ಬಿಂದಾಸಾಗಿ ಬಿರಿಯಾನಿ ತಿನ್ಕೊಂಡು ಚೆನ್ನಾಗಿದ್ದಾರೆ ಅಂದ್ರೆ ನಾನು ಯಾಕೆ ಕಣ್ಣೀರು ಹಾಕಬೇಕು ಅನ್ನೋದು ನಿಮ್ಮ ತಲೆಯಲ್ಲಿ ಆಲ್ರೆಡಿ ಬಂದಿದೆ. ಬದುಕಬೇಕನ್ನೋ ಛಲ ಬರ್ತಾ ಇದೆ, ಬರಬೇಕದು. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಭಗವಂತ ರೋಷ, ಛಲ ಎಲ್ಲ ಕೊಟ್ಟಿರೋದು, ಕೋಪ ಕೊಟ್ಟಿರೋದು ಏನಂದರೆ ತನ್ನ ಒಂದು ಸೇಫ್ಟಿ ಅಂತೀವಲ್ಲ, ಸುರಕ್ಷತೆಗಾಗಿ ಬಳಸ್ಕೋಬೇಕು. ಯಾವಾಗ ನಾವು ಕುಗ್ಗುತ್ತಾ ಇದೀವಿ ಅಂತ ಅನ್ಸುತ್ತೋ ಅವಾಗ ಛಲ ನಾವು ಜಾಸ್ತಿ ಮಾಡ್ಕೋಬೇಕು, ನಮ್ಮಲ್ಲಿ ಆತ್ಮವಿಶ್ವಾಸವನ್ನು ಹೆಚ್ಚಿಗೆ ಮಾಡ್ಕೋಬೇಕು. ಏ ನನಗೇನು ಕಮ್ಮಿ ಆಗಿದೆ ಅನ್ನೋ ರೀತಿ ಬದುಕಬೇಕು. ಅಂದರೆ ಮಾತ್ರ ಈ ಕಲಿಯುಗದಲ್ಲಿ ನೀವು ಬದುಕೋಕ್ಕಾಗತ್ತೆ.
ಇಲ್ಲ ಅಂದರೆ ನೀವು ಕಣ್ಣೀರು ಹಾಕ್ತಾ ಹೋದರೆ, ಎಲ್ಲರನ್ನ ನಂಬ್ತಾ ಹೋದರೆ ಅದೇ ನಿಮ್ಮ ವೀಕ್ನೆಸ್ ಅಂತ ಗಾಯದ ಮೇಲೆ ಬರೀ ಎಳಿತಾನೇ ಇರ್ತಾರೆ ಜನಗಳು. ಯಾರೋ ನಿಮ್ಮ ಎಲ್ಲೋ ಒಬ್ಬರು ನಿಜವಾದ ಪ್ರೀತಿಗೆ ಬೆಲೆ ಕೊಟ್ಟು ಅರ್ಥ ಮಾಡ್ಕೊಂಡು ಜೊತೆಗಿರೋರು. ಆದರೆ ತುಂಬ ಜನಗಳೇನಂದರೆ ಪರಿಚಯದ ಹೊಸದ್ರಲ್ಲಿ ತುಂಬ ಪ್ರೀತಿ ತೋರಿಸ್ತಾರೆ, ಮತ್ತೆ ಅವ್ರ ಬುದ್ಧಿಯವ್ರು ತೋರಿಸ್ಬಿಡ್ತಾರೆ. ಆ ಕೆಲಸವನ್ನು ಇವ್ರು ಮಾಡಿದ್ರಲ್ವ, ನಿಮ್ಮ ಕಣ್ಣು ಮುಂದೆ ಉರಿತಾ ಇದ್ದಾರೆ ಅಂದರೆ ಆ ದೀಪ ಶಾಂತವಾಗೋ ಸಮಯ ಬಂದಿದೆ. ನಿಮ್ಮ ಕೊರಗು ದೇವ್ರಿಗೆ ಮುಟ್ಟಿದೆ. ಇನ್ಮೇಲೆ ನೀವು ನಂಬಿರೋ ದೇವರು, ಯಾವ ದೇವ್ರನ್ನ ನಂಬಿ ನೀವು, ಒಂದು ಸತ್ಯವನ್ನು ಹೇಳ್ತೀನಿ ಕೇಳಿಸ್ಕೊಳ್ಳಿ, ನೀವು ಯಾವ ದೇವ್ರನ್ನ ನಂಬಿ ನೀವು ಕೈ ಮುಗಿದು ಕಣ್ಣೀರು ಹಾಕ್ತಾ ಇದ್ದೀರಿ ನೋಡಿ, ಆ ದೇವರೇ ಅವರಿಗೆ ನರಕವನ್ನು ತೋರಿಸ್ತಾನೆ, ಶಿಕ್ಷೆಯನ್ನು ಕೊಟ್ಟೆ ಕೊಡ್ತಾನೆ. ಒಂದು ಅವಕಾಶವನ್ನು ಕೊಟ್ಟಿದ್ದ ಅಷ್ಟೇ. ದೇವ್ರು ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ದಾನೆ, ನಮ್ಮ ಪಾಲಿಗೆ ದೇವರಿಲ್ಲ, ಕಣ್ಣು ಮುಚ್ಕೊಂಡ್ಬಿಟ್ಟಿದ್ದಾನೆ, ನನ್ನ ವಿಷಯದಲ್ಲಿ ದೇವರು ನನ್ನ ಪಾಲಿಗೆ ದೇವರೇ ಎಲ್ಲ, ಕಣ್ಣು ಮುಚ್ಕೊಂಡ್ಬಿಟ್ಟಿದ್ದಾನೆ ದೇವರು. ನನ್ನ ಹಣೆ ಬರದಲ್ಲಿ ಸುಖ ಶಾಂತಿ ನೆಮ್ಮದಿನೇ ಬರೋದಿಲ್ಲ, ನಗು ಅನ್ನೋದೇ ಬರೋದಿಲ್ಲ, ನಿದ್ದೆ ಮಾಡ್ತಿದ್ದ ಅನ್ಸುತ್ತೆ ದೇವ್ರು ಅಂತ ಮಾತಾಡ್ತಾರೆ ಕೆಲವರು. ಸಾಧ್ಯನೇ ಇಲ್ಲ. ನಿಮ್ಮಲ್ಲೊಂದು ಒಳ್ಳೆ ಮನಸ್ಸಿದೆ ಅಂದರೆ ಆ ಭಗವಂತ ನಿಮ್ಮನ್ನು ಕೈ ಬಿಡೋಕ್ಕೆ ಚಾನ್ಸೇ ಇಲ್ಲ. ಇಷ್ಟು ದಿನ ಕೈ ಹಿಡಿದ್ನೋ ಬಿಟ್ಟೋನೋ ಗೊತ್ತಿಲ್ಲ ನನಗೆ, ಆದರೆ ಒಂದು ಸತ್ಯ ಹೇಳ್ತೀನಿ, ಇನ್ಮೇಲೆ ಕೈ ಹಿಡ್ದೇ ಹಿಡಿತಾನೆ. ಒಂದು ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳ್ಳಿ. ನಾನು ಹೇಳೋದಿಷ್ಟೇ ನಿಮಗೆ, ಯಾರ್ಯಾರು ನಿಮ್ಮ ಕಣ್ಮುಂದೆ ಉರಿದಿರ್ತಾರೋ, ನೀವು ಕರೆಕ್ಟಾಗಿದ್ದು, ನೀವು ನಿಯತ್ತಾಗಿದ್ದು ಕೂಡ ನಿಮಗೆ ಮೋಸ ಮಾಡಿ ನೋವು ಕೊಟ್ಟು ನಿಂದೇನು ಅನ್ನೋ ರೀತಿ ನೋಡ್ತಾ ಇದ್ದಾರಂತ ಅಂದರೆ ನಿಮ್ಮ ನೋವಿನ ಬೆಲೆ, ನಿಮ್ಮ ಬೆಲೆ ಇಂಚಿಂಚಾಗೂ ಕೂಡ ಅವರು ಅನುಭವಿಸ್ತಾರೆ, ಗೊತ್ತಾಗುತ್ತೆ ಅವರಿಗೆ. ಇದು ಅಕ್ಷರಶಃ ಸತ್ಯ ನಾನು ಹೇಳ್ತಾ ಇರೋದು. ಇಷ್ಟು ನಾನು ಸ್ಟ್ರಾಂಗಾಗಿ ಹೇಳ್ತಾ ಇದ್ದೀನಿ ಅಂದರೆ ಅರ್ಥ ಮಾಡ್ಕೊಳ್ಳಿ. ಕೆಲವೇ ಕೆಲವು ದಿನಗಳಲ್ಲಿ ನೀವು ನೋಡ್ತೀರಾ ಅದನ್ನು, ನಿಮ್ಮ ಕಣ್ಣಾರೆ ನೋಡಿ ನೀವೇ ಕಮೆಂಟ್ ಮಾಡ್ತೀರಾ ಮುಂದಿನ ದಿನಗಳಲ್ಲಿ. ಇದೇನು ಒಂದು ತಿಂಗಳ ವರ್ಷಾನುಗಟ್ಲೆ ಹೋಗಲ್ಲ, ಆಯಿತಾ? ಒಂದು ತಿಂಗಳು ಒಳಗೆ ಹೊರಗೆ ಇಷ್ಟರಲ್ಲೇ ನೋಡ್ತೀರಾ. ಆದರೆ ಅದಾಗಬೇಕಂದ್ರೆ ಇವತ್ತಿಂದ ಒಂದು ಡ್ರಾಫ್ ಕೂಡ ಅಂಥವ್ರ ನೆನಪಲ್ಲಿ ಕಣ್ಣೀರು ಬರಬಾರ್ದು. ಯಾರು ನಿಮಗೆ ಒಳ್ಳೇದು ಮಾಡ್ತಾರೋ, ಯಾರು ನಿಮಗೆ ಪ್ರೀತಿ ಕಾಳಜಿ ತೋರಿಸ್ತಾರೋ ಅವ್ರಿಗೋಸ್ಕರ ಬೇಕಿದ್ರೆ ಕಣ್ಣೀರು ಹಾಕಿ. ಆದರೆ ಇವ್ರ ನೆನಪಲ್ಲಿ ಒಂದು ಡ್ರಾಫ್ ಕೂಡ ಕಣ್ಣೀರು ನೀವು ಹಾಕಬೇಡಿ. ಖಂಡಿತವಾಗ್ಲೂ ಹೇಳ್ತೀನಿ, ಒಂದು ತಿಂಗಳೊಳಗೆ ನೋಡ್ತೀರಾ ನೀವು, ಅದ್ರೊಳಗೇನೆ ನೋಡ್ತೀರಾ. ಮತ್ತೆ ಇನ್ನೊಂದು ಸತ್ಯವನ್ನು ಹೇಳ್ತಾ ಇದ್ದೀನಿ, ಇನ್ಮೇಲೆ ನಿಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ. ತುಂಬಾ ಮೆಂಟಲಿ ಕೂಡ ನೀವು ಸ್ಟ್ರಾಂಗ್ ಆಗ್ತಾ ಇದ್ದೀರಾ. ಖಂಡಿತ ನಿಮ್ಮ ಜೀವನ ಚೆನ್ನಾಗಿರುತ್ತೆ, ಚೆನ್ನಾಗಿರ್ಬೇಕು ನಿಮ್ಮ ಜೀವನ. ಯಾಕೆ ನಿಯತ್ತಾಗಿರೋರ್ಗೇನು ಬೆಲೆ ಇಲ್ವಾ? ಖಂಡಿತ ಬೆಲೆ ಇದೆ, ಆ ದೇವ್ರ ದೃಷ್ಟಿಲಿ ಬೆಲೆ ಇದೆ. ಆದರೆ ನಾವು ನಿಯತ್ತಾಗಿರೋರು ಒಳ್ಳೆಯವ್ರು ಏನು ಮಾಡ್ತಾರಂದರೆ ಕೆಟ್ಟವ್ರ ಮೇಲೆ ನಂಬಿಕೆನ ಇಟ್ಕೊಂಡಾಗ ಆಗತ್ತೆ. ಇವಾಗ ಕೆಸರಲ್ಲಿ ಕಲ್ಲು ಹೋಗಿದ್ರೆ ಏನಾಗುತ್ತೆ? ಕಲ್ಲು ಎಸೆದ್ರೆ ಏನಾಗುತ್ತೆ ಕೆಸರಲ್ಲಿ? ಅದು ನಮ್ಮ ಮುಖಕ್ಕೆ ತಾನೇ ಸಿಡಿಯುತ್ತೆ, ಮುಖಕ್ಕೆ ತಾನೇ ಸಿಡಿಯುತ್ತೆ ಕೆಲವು ಸಲ. ಅಂದರೆ ಮೋರಿ ನೀರನ್ನ ಫಿಲ್ಟರ್ ಮಾಡೋಕೆ ಹೋಗ್ಬಿಡ್ತೀವಲ್ಲ, ಆ ಟೈಮಲ್ಲಿ ಆಗತ್ತೆ. ಅದೇನೋ ಕ್ಲೀನಾಗಿ ಕಂಡ್ರೂ ಕೂಡ ಸ್ಮೆಲ್ ಹೋಗುತ್ತಾ? ಇದ್ದೇ ಇರುತ್ತಲ್ವ. ಸೊ ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾವುದನ್ನು ನಂಬಬೇಕೋ ಯಾವುದನ್ನು ನಂಬಾರದು ತಿಳ್ಕೊಂಡು ನಂಬಿ. ನಾನು ಉದಾಹರಣೆ ಕೊಟ್ಟಿದ್ರಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ, ಆದರೆ ನಾನು ಹೇಳ್ತಿರೋದೇನೆಂದರೆ ಸಾಧ್ಯವಾದಷ್ಟು ಕೂಡ ನಿಮ್ಗೆ ಅರ್ಥ ಮಾಡ್ಸೋಕೆ ನಾನು ಹೇಳ್ತಾ ಇರೋದಷ್ಟೇ. ಒಂದು ನಿಯತ್ತು ನಿಮ್ಮಲ್ಲಿದೆ, ಒಳ್ಳೆತನ ನಿಮ್ಮಲ್ಲಿದೆ ಅಂದರೆ ಇಷ್ಟು ದಿನ ನೀವು ಎಷ್ಟು ಕಣ್ಣೀರು ಹಾಕಿದ್ರೋ ಅದಕ್ಕಿಂತ 10 ಪಟ್ಟು ನೀವು ಖುಷಿಯಾಗಿರ್ತೀರಾ. ನಿಮ್ಗೆ ಯಾರ್ಯಾರು ಕಣ್ಣೀರು ಹಾಕ್ಸಿದ್ರೋ ನಿಮಗಿಂತ 10 ಪಟ್ಟು ಜಾಸ್ತಿ ಅವ್ರು ಕಣ್ಣೀರು ಹಾಕ್ತಾರೆ. ಇದು ಸತ್ಯ, ಬರೆದಿಟ್ಕೊಂಬಿಡಿ.
ಆದರೆ ನಾನು ಹೇಳೋದೊಂದೇ, ನಾನು ಯಾವಾಗಲೂ ಕೂಡ ಹೇಳೋದಿಷ್ಟೇ, ನನ್ನ ಪ್ರೀತಿಯ ಕುಟುಂಬ ಅನ್ನೋ ಒಂದು ಪ್ರೀತಿ ಹಕ್ಕಿಂದನೇ ನಾನು ಹೇಳ್ತೀನಿ, ಇನ್ನು ಮೇಲೆ ಕಣ್ಣೀರು ಹಾಕ್ಬಾರ್ದು. ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡ್ಕೊಂಡು ನೀವು ನಗ್ನಗ್ತಾ ಇರಬೇಕು. ಸಾಕು ಕಂಡೋರ್ ನೆನಪಲ್ಲಿ ಕಣ್ಣೀರು ಹಾಕಿದ್ದು, ಇನ್ಮೇಲೆ ಹಾಕಂಗಿಲ್ಲ, ಹಾಕಂಗಿಲ್ಲ ಅಷ್ಟೇ. ನನಗೆ ನಿಮ್ಮ ಮೇಲೆ ಅಷ್ಟು ಹಕ್ಕಿದೆ, ನನ್ನ ಮೇಲೂ ನಿಮಗೂ ಕೂಡ ಅಷ್ಟೇ ಹಕ್ಕಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಇನ್ಮೇಲೆ ನಗ್ನಗ್ತಾ ಇರ್ಬೇಕು ನೀವು. ಯಾವುದೇ ರೀತಿಯ ನೋವುಗಳಿದ್ರೂ ಕೂಡ ಕಮೆಂಟಲ್ಲಿ ತಿಳಿಸಿ ನನಗೆ, ನಾನು ವಿಡಿಯೋ ಮಾಡ್ತೀನಿ. ತುಂಬ ಜನ ಕೇಳಿದ್ರು, ಅವ್ರಿಗೋಸ್ಕರ ನಾನು ವಿಡಿಯೋ ಕೂಡ ಮಾಡಾಕಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ ನಾನು ಆಲ್ರೆಡಿ. ನಿಮ್ಮ ಜೊತೆಗೆ ನಾನು ಇದ್ದೀನಿ, ನನ್ನ ಜೊತೆಗೆ ನೀವು ಇದ್ದೀರಾ, ಯಾವುದಕ್ಕೂ ಕೂಡ ಹೆದರ್ಕೊಳ್ಳೋಂಗಿಲ್ಲ. ಎಲ್ಲರೂ ಎಷ್ಟೊಂದು ಚೆನ್ನಾಗಿರ್ತಾರೆ, ನಮಗೇನ್ರಿ ಕಮ್ಮಿ ಆಗಿದೆ, ಬಿಂದಾಸಾಗಿರೋಣ, ನೀವು ಯಾಕೆ ಹೆದರ್ಕೊಂತೀರಾ, ಬಿಂದಾಸಾಗಿರಿ ಇನ್ಮೇಲೆ.